ನಮಸ್ಕಾರ ವೀಕ್ಷಕರೇ, Justice delayed is justice denied ಅನ್ನೋ ಮಾತಿದೆ. ಪ್ರಮುಖವಾಗಿ ನ್ಯಾಯ ವಿಳಂಬ ಆಗೋದು ಅಥವಾ ನ್ಯಾಯ ಕೊಡೋದಕ್ಕೆ ನಿರಾಕರಿಸೋದು ಅನ್ನೋ ಅರ್ಥದಲ್ಲಿ ನಮ್ಮ ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ಪದಕ್ಕೆ ಅರ್ಥ ಕೊಡುವ ಹಲವಾರು ಪ್ರಕರಣಗಳು ನಮ್ಮ ನಿಮ್ಮ ಕಣ್ಮುಂದೆ ಇರುತ್ತೆ. ಇಂಥ ವಿಚಾರಗಳನ್ನ ನಾವು ನೀವು ಕೇಳಿದ್ದೀವಿ ಕೂಡ. ಆದ್ರೆ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿಚಾರವನ್ನ, ಅಂದ್ರೆ ಪ್ರಮುಖ ಇಂಟ್ರೆಸ್ಟಿಂಗ್ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಕಾರಣ, ಮೂವತ್ತು ವರ್ಷ ಆದ ಬಳಿಕ ಆರೋಪಿಯ ಶಿಕ್ಷೆಯನ್ನ ಕೋರ್ಟ್ ಎತ್ತಿ ಹಿಡಿದಿದೆ. ಆದ್ರೆ ದೂರು ಕೊಟ್ಟವ ಸತ್ತು ಐದು ವರ್ಷಗಳು ಕಳೆದು ಹೋಗಿದೆ. ಅರೆ, ಏನಪ್ಪಾ ಇದು ಕಥೆ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಎಸ್, ಭಾರತದಲ್ಲಿ ಅಥವಾ ಕೋರ್ಟ್ಗೆ ಯಾವುದೇ ಒಂದು ಪ್ರಕರಣ ಹೋಗುತ್ತೆ ಅಂದ್ರೆ ಅದು ಇತ್ಯರ್ಥ ಅದು ಆಗೋದಕ್ಕೆ ಎಷ್ಟು ವರ್ಷಗಳು ಬೇಕೋ ಗೊತ್ತಿಲ್ಲ ಅನ್ನುವಂತಹ ಮಾತುಗಳು ನಾವು ಕೇಳಿಸ್ಕೊಂಡೇ ಇದ್ದೀವಿ. ಯಾಕಂದ್ರೆ ಎಷ್ಟೋ ಜನ ದೂರುದಾರರು ಅಥವಾ ಕಕ್ಷಿದಾರರು ಓಡಾಡಿದಾಗ ಹೇಳ್ತಾರೆ, ಇಲ್ಲ ಸರ್, ಚಪ್ಪಲಿ ಸವದು ಹೋಗಿದೆ, ಆದ್ರೂ ಕೂಡ ನಮ್ಮ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಕೋರ್ಟ್ನಲ್ಲಿ ಇತ್ಯರ್ಥ ಆಗ್ತಾ ಇಲ್ಲ, ಅಷ್ಟು ವರ್ಷ ಆಯ್ತು, ಇಷ್ಟು ವರ್ಷ ಆಯ್ತು, ಕೋರ್ಟ್ಗೆ ಅಲ್ದಾಡಿದ್ದೇ ಬಂತು, ಇನ್ನೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ ಅಂತ. ಯಾಕಂದ್ರೆ ಇದೇ ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯನ್ನು ಸ್ವಲ್ಪ ಸ್ಪೀಡ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದಷ್ಟು ವ್ಯವಸ್ಥೆಗಳಾಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ಲಾನಿಂಗ್ಗಳು ಕೂಡ ಆಗ್ತಾ ಇದೆ. ಆದ್ರೆ ಇಲ್ಲಿ ತನಕ ಅದು ಸರಿನೇ ಆಗಿಲ್ಲ, ಸ್ಪೀಡ್ ಆಗ್ತಾ ಇಲ್ಲ ಕಾನೂನು ವ್ಯವಸ್ಥೆ ಅಂತ. ವಿಳಂಬ ಪದೇ ಪದೇ ಹಲವು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆಗ್ತಾನೆ ಇದೆ. ಈಗ ಇದೇ ರೀತಿ ವಿಳಂಬ ಪಡೆದುಕೊಂಡಿರುವಂತಹ ಪ್ರಕರಣದ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಹೌದು, ಇವತ್ತು ನಾವ್ ಹೇಳ್ತಾ ಇರುವಂತಹ ಕಥೆಯಲ್ಲಿ ಮೂವತ್ತು ವರ್ಷ ಆಗಿದೆ ಈ ಪ್ರಕರಣಕ್ಕೆ. ಮೂವತ್ತು ವರ್ಷ ಆದ ಬಳಿಕ ಒಬ್ಬ ವ್ಯಕ್ತಿಗೆ ಶಿಕ್ಷೆ ನ್ಯಾಯಾಲಯದಿಂದ ಪ್ರಕಟ ಆಗುತ್ತೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ, ದೂರು ಕೊಟ್ಟಂತಹ ವ್ಯಕ್ತಿ ಸತ್ ಹೋಗಿ ಐದು ವರ್ಷಗಳು ಕಳೆದಿದೆ. ಆತ ಸತ್ ಹೋಗಿ ಐದು ವರ್ಷ ಆಯ್ತು. ಈಗ ಮೂವತ್ತು ವರ್ಷದಿಂದ ಪ್ರಕರಣ ನಡೀತಾ ಇತ್ತು. ಮೂವತ್ತು ವರ್ಷ ಆದ ಬಳಿಕ ಕೋರ್ಟ್ ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ಬಟ್ ಅದನ್ನ ನೋಡೋದಕ್ಕೆ ದೂರು ಕೊಟ್ಟಂತಹ ವ್ಯಕ್ತಿನೇ ಇಲ್ಲ. ಎಸ್, ಈ ಘಟನೆ ನಡೆದಿರೋದು ಪ್ರಮುಖವಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬೆಳಗಾವಿಯ ಕಡೋಲಿ ಗ್ರಾಮದ ರೈತ ಲಕ್ಷ್ಮಣ ರುಕ್ಕಣ್ಣ ಕಂಟಂಬಾಳೆ ಜಮೀನು ಪಹಣಿ ಕೇಳಿ ಅರ್ಜಿ ಸಲ್ಲಿಕೆ ಮಾಡಿರ್ತಾರೆ. ಇದನ್ನ ಕೊಡೋಕೆ ಅಂದಿನ ಗ್ರಾಮ ಲೆಕ್ಕಾಧಿಕಾರಿ ಐದ್ನೂರು ರೂಪಾಯಿ ಲಂಚ ಕೇಳಿರ್ತಾರೆ. ಹೀಗಾಗಿ ಲಕ್ಷ್ಮಣ್ ಲೋಕಾಯುಕ್ತ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ಕೊಡ್ತಾರೆ. ಅಲ್ಲ ಸರ್, ಜಮೀನಿಗೆ ಪಹಣಿ ಮಾಡ್ಕೊಡ್ಬೇಕು, ಇದನ್ನ ಮಾಡ್ಕೊಡಿ ಅಂತ ಅಧಿಕಾರಿಗೆ ಕೇಳಿದ್ರೆ ಐದ್ನೂರು ರೂಪಾಯಿ ಲಂಚಕ್ಕೆ ಬೇಡಿಕೆ ಇಡ್ತಿದ್ದಾರೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಲೋಕಾಯುಕ್ತದ ಮೊರೆ ಹೋಗಿರ್ತಾರೆ ಆ ರೈತ. ಆದ್ರೆ ಇಲ್ಲಿ ಲಂಚ ಪಡೆಯುವಾಗ ಅದೇ ನಾಗೇಶ್ನನ್ನ ಲೋಕಾಯುಕ್ತ ಪೊಲೀಸರು ಬಂಧಿಸಿರ್ತಾರೆ.
ಈಗ ಈ ಪ್ರಕರಣದ ವಿಚಾರಣೆ ಹನ್ನೊಂದು ವರ್ಷಗಳ ಬಳಿಕ ಅಂದ್ರೆ ಎರಡ್ ಸಾವಿರದ ಆರರಲ್ಲಿ ಮುಗಿದು ನಾಗೇಶ್ಗೆ ಒಂದು ವರ್ಷ ಶಿಕ್ಷೆ ಹಾಗೂ ಸಾವಿರ ರೂಪಾಯಿ ದಂಡವನ್ನ ಕೂಡ ವಿಧಿಸಲಾಗಿರುತ್ತೆ. ಆದ್ರೆ ಇದನ್ನ ಪ್ರಶ್ನೆ ಮಾಡಿದ್ದ ನಾಗೇಶ್ ಹೈಕೋರ್ಟ್ ಮೆಟ್ಟಿಲು ಹತ್ತಿರ್ತಾರೆ. ಆಗ ಹೈಕೋರ್ಟ್ ನಾಗೇಶ್ ಮೇಲಿನ ಆರೋಪವನ್ನ ವಜಾ ಮಾಡಿ ಆದೇಶವನ್ನ ಕೊಟ್ಟಿರುತ್ತೆ. ಹೀಗಾಗಿ ಲೋಕಾಯುಕ್ತ ಪೊಲೀಸರು ಅಲ್ಲಿಗೆ ಸುಮ್ಮನಾದ್ರ ಅಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಹತ್ತಿರ್ತಾರೆ. ಇದರ ವಿಚಾರಣೆ ಮುಗಿಸಿರುವ ಈಗ ಸುಪ್ರೀಂ ಕೋರ್ಟ್ ಆರೋಪಿಗೆ ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ಆದ್ರೆ ದುರ್ದೈವ ಅನ್ನೋ ರೀತಿಯಲ್ಲಿ ಆರಂಭದಲ್ಲೇ ಹೇಳದ್ನಲ್ಲ, ಇಲ್ಲಿ ಪ್ರಮುಖವಾಗಿ ದೂರ್ ಕೊಟ್ಟಿದ್ರಲ್ಲ ಲೋಕಾಯುಕ್ತಕ್ಕೆ, ಈ ಜಮೀನಿಗೆ ಸಂಬಂಧಪಟ್ಟಂತೆ ಪಹಣಿ ಮಾಡಿಸ್ಕೊಡ್ಬೇಕು, ಅದಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರಂತ ದೂರ್ ಕೊಟ್ಟಿದ್ರಲ್ಲ ಆ ವ್ಯಕ್ತಿ ಅಂದ್ರೆ ಲಕ್ಷ್ಮಣ ರುಕ್ಕಣ್ಣ ಕಂಟಂಬಾಳೆ ಈಗಾಗ್ಲೇ ದೂರ್ ಕೊಟ್ಟಂತಹ ವ್ಯಕ್ತಿ ಸತ್ತು ಐದು ವರ್ಷ ಕಳೆದು ಹೋಗಿದೆ. ಅಲ್ಲದೆ ನಾಗೇಶ್ ಕೂಡ ನಿವೃತ್ತಿ ವರ್ಷವನ್ನ ತಲುಪಿದ್ದಾರೆ. ಅಂದ್ರೆ ಹತ್ತು ವರ್ಷ ಆಗಿದೆ ಅವರಿಗೆ ನಿವೃತ್ತಿ ಆಗಿ. ಈಗ ಅವರಿಗೆ ವಯಸ್ಸು ಎಪ್ಪತ್ತು ವರ್ಷ. ಇನ್ನೊಂದಷ್ಟು ಕಾಲ ಹೋದ್ರೆ ಬಹುಶಃ ನಾಗೇಶ್ ಕೂಡ ಇರ್ತಾರೋ ಇಲ್ವೋ ಅನ್ನುವಂತಹ ಪ್ರಶ್ನೆ ಇದೆ. ಈ ಘಟನೆಯಿಂದ ನಾವು ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ. ಯಾಕೆ ಈ ವಿಚಾರವನ್ನ ಇವತ್ತು ನಿಮ್ ಮುಂದೆ ಹೇಳಿದ್ವಿ ಅಂತ ಅಂದ್ರೆ, ನಮ್ಮ ಭಾರತದ ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಸ್ಲೋ ಆಗಿದೆ ಅಂತ. ಒಬ್ಬ ವ್ಯಕ್ತಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿರ್ತಾರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಅಂದಿನಿಂದ ಇಂದಿನ ತನಕ ನೀವು ಗಮನಿಸಿದ್ರೆ ಸರಿಸುಮಾರು ಮೂವತ್ತು ವರ್ಷ ಹೋಯ್ತು. ತಳಮಟ್ಟದ ಕೋರ್ಟ್ನಲ್ಲಿ ನಾಗೇಶ್ ತಪ್ಪಿತಸ್ಥ ಅಲ್ಲ, ಆತನ ವಿರುದ್ಧ ಶಿಕ್ಷೆ ಪ್ರಮಾಣವನ್ನ ಕಡಿಮೆ ಮಾಡಿ ಆತನನ್ನ ಪ್ರಕರಣದಿಂದ ಖುಲಾಸೆ ಮಾಡುವಂತಹ ನಿರ್ಧಾರವನ್ನ ಕೋರ್ಟ್ ಆ ತೀರ್ಪಿನಲ್ಲಿ ಪ್ರಕಟ ಮಾಡ್ಬಿಡುತ್ತೆ. ಬಟ್ ಇದನ್ನ ಪ್ರಶ್ನೆ ಮಾಡಿ ಲೋಕಾಯುಕ್ತ ಅಧಿಕಾರಿಗಳು ಒನ್ಸ್ ಅಗೇನ್ ಸುಪ್ರೀಂ ಕೋರ್ಟ್ ಮೆಟ್ಟಲೆತ್ತಿದ್ರು. ಈಗ ಸುಪ್ರೀಂ ಕೋರ್ಟ್ ನಿಂದ ಆದೇಶ ಏನೋ ಹೊರಬಂತು, ಆ ವ್ಯಕ್ತಿಗೆ ಆ ಶಿಕ್ಷೆಯನ್ನ ಕೂಡ ಪ್ರಕಟ ಮಾಡ್ತು. ಬಟ್ ಶಿಕ್ಷೆಗೆ ಒಳಪಟ್ಟಿರುವಂತಹ ಈ ಆ ನಾಗೇಶ್ ಅನ್ನೋರು ಕೂಡ ಅರವತ್ತು ವರ್ಷ ದಾಟ್ಬಿಟ್ಟಿದ್ದಾರೆ, ಸರಿಸುಮಾರು ಎಪ್ಪತ್ತು ವರ್ಷ ಅವ್ರಿಗೆ ಈಗ. ಸೊ ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಅವ್ರಿಗೆ ವಯಸ್ಸಾಯ್ತು, ವಯಸ್ಸಿನ ಕಾರಣದಿಂದ ಕೂಡ ಬಿಡುಗಡೆ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಬಟ್ ದೂರ್ ಕೊಟ್ಟಂತಹ ವ್ಯಕ್ತಿ ಅದನ್ನ ನೋಡ್ಬೇಕಾಗಿತ್ತಲ್ಲ, ಆತ ಕೂಡ ಮೃತಪಟ್ಟು ಐದು ವರ್ಷ ಆಯ್ತು. ಅಲ್ಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಮ್ಮ ಭಾರತೀಯ ನ್ಯಾಯಾಂಗ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಸ್ಲೋ ಆಗಿದೆ ಅಂತ. ಇದು ಸ್ವಲ್ಪ ಸ್ಪೀಡ್ ಆದ್ರೆ ಹಲವಾರು ಪ್ರಕರಣಗಳು ಬೇಗ ಇತ್ಯರ್ಥ ಆಗುತ್ತೆ ಅನ್ನೋದು ಜನಸಾಮಾನ್ಯರ ಒತ್ತಾಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.